ಈ ಸ್ಟಿಕ್ಕರ್ ಅಂಟಿಸ್ತಾ ಇರೋದು it is part of house listing process. ಯಾವುದೇ ಸರ್ವೆ ಮಾಡುವಾಗ ಒಂದು ಹೌಸ್ ಲಿಸ್ಟಿಂಗ್ ಅಂತ ಮಾಡಬೇಕಾಗ್ತದೆ. ಹೌಸ್ ಲಿಸ್ಟಿಂಗ್ ಅಂತಂದರೆ ನಮ್ಮ ಎನ್ಯುಮರೇಟ್ರಿಗೆ ಅಸೈನ್ ಮಾಡಲಿಕ್ಕೆ ಇಂಥ ಮನೆ ಇಂಥ ಜಾಗದಲ್ಲಿದೆ, ಇಷ್ಟು ಜನರನ್ನು ನೀವು ಸರ್ವೆ ಮಾಡಬೇಕು ಅಂತ ನಾವು ಕಳಿಸ್ಕೊಡ್ತೀವಿ. ಅದು ಅನುಕೂಲ ಆಗಲಿಕ್ಕೆ ನಮ್ಮ ರಾಜ್ಯದಲ್ಲಿ ಮುಂಚೆ ಎರಡು ಸಾವಿರದ ಹನ್ನೊಂದನೇ ಸೆನ್ಸಸ್ಸಿನ ಡಾಟಾ ಮತ್ತು ಅವ್ರು ಮಾಡಿರೋ ಬ್ಲಾಕನ್ನು ಉಪಯೋಗಿಸ್ಕೊಂಡು ಸರ್ವೆ ಮಾಡ್ತಾಯಿದ್ರು. ಆ ಬ್ಲಾಕನ್ನು ಉಪಯೋಗಿಸೋಕ್ಕೆ ಈಗ ನಾವು ಉಪಯೋಗಿಸೋದಾಗಿದ್ದರೆ ಅದನ್ನು ಅಪ್ಡೇಟ್ ಮಾಡಬೇಕಾಗ್ತಿತ್ತು. ಅದು ಅಪ್ಡೇಟ್ ಮಾಡಲಿಕ್ಕೇ ಸುಮಾರು ಒಂದು ವರ್ಷ ಬೇಕಾಗ್ತದೆ. ಅದರ ಬದಲು ಎರಡನೇ ಸರಿ ಸರ್ವೆ ಮಾಡುವಾಗ ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರು ಮಾಡುವಾಗ ಅವರು ಅದನ್ನು ಉಪಯೋಗಿಸದೆ ಆ ಆ ಪ್ರೋಸೆಸ್ಸನ್ನು ಕಾಂತರಾಜು ಅವರು ಉಪಯೋಗಿಸಿ ಸರ್ವೆ ಮಾಡಿದರು ಎರಡು ಸಾವಿರದ ಹನ್ನೊಂದರಲ್ಲಿ. ಈಗ ನಾಗಮೋಹನ್ ದಾಸ್ ಅವರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಮಾಡುವಾಗ ಅದು ಔಟ್ಡೇಟೆಡ್ ಆಗಿದೆ. ಅದಕ್ಕೆ ನಾವು readily available, publicly available voters list ಮತ್ತು ವೋಟರ್ ಬ್ಲಾಕ್ಸ್ ಮಾಡಿರ್ತಾರಲ್ಲ ಯಾರು election commission ಅವರು, ಅವರ ಡಾಟಾವನ್ನು ತಗೊಂಡು ನಾವು ಬ್ಲಾಕ್ ಮಾಡಿ ಸರ್ವೆ ಮಾಡಿಸುವಂಥ ವಿಚಾರ ಮಾಡಿ ಆ ಪ್ರೋಸೆಸ್ನಲ್ಲಿ ಅವರು ಸರ್ವೆ ಮಾಡಿದ್ದಾರೆ.
It's fourteen thirty.
ಆದರೆ ಈಗ ಭಾಳಷ್ಟು ಮೀಡಿಯಾ ಮತ್ತು ಪಬ್ಲಿಕ್ನಲ್ಲಿ ಗೊಂದಲ ಆಗಿದೆ. ಈ ವೋಟರ್ ಲಿಸ್ಟು ಅನ್ರಿಲಯಬಲ್ಲು, ಹೆಚ್ಚಾಗಿದೆ, ಕಡಿಮೆ ಆಗಿದೆ, ಸರಿ ಇಲ್ಲ ಅಂತ ಈ ಅಲಿಗೇಷನ್ ಬರಬಾರ್ದು ನಮ್ಮ ಸರ್ವೆಗೆ ಅಂತ ಹೇಳಿ ನಾವು ಅದನ್ನು ಕೈ ಬಿಟ್ಬಿಟ್ವಿ. ಹೀಗಾಗಿ ನಮಗೆ ಹೌಸ್ ಲಿಸ್ಟಿಂಗಿಗೆ ಯಾವುದಾದ್ರೂ ಒಂದು ಸೈಂಟಿಫಿಕಲಿ ಇವಾಲ್ವ್ಡ್ ಪ್ರೋಸೆಸ್ ಬೇಕಾಗಿತ್ತು. ಆವಾಗ ನಾವು ಒಂದು ಹೊಸ ಆ್ಯಪ್ ಕ್ರಿಯೇಟ್ ಮಾಡಿ ಹೌಸ್ ಲಿಸ್ಟಿಂಗ್ ಮಾಡಿದ್ವಿ. ಈ ಹೌಸ್ ಲಿಸ್ಟಿಂಗ್ ಪ್ರೋಸೆಸ್ ಏನಂತಂದರೆ, ನಮ್ಮ ದೇಶದಲ್ಲಿ Karnataka is the number one position of electrification of all residential houses. ಎಲ್ಲ ಮನೆಗೂ ಎಲೆಕ್ಟ್ರಿಫಿಕೇಷನ್ ಆಗಿದೆ ನೈಂಟಿ ಏಯ್ಟ್ ಪರ್ಸೆಂಟ್. ಇದು ನಮ್ಮ ಸ್ಟೇಟ್ನವ್ರು ಕ್ಲೇಮ್ ಮಾಡೋದಲ್ಲ, it is a recorded data in the central government. ಅವರೆಲ್ಲ ಆವಾಗವಾಗ ಅನಲೈಸ್ ಮಾಡ್ತಾರೆ. ಸೊ ತೊಂಬತ್ತೆಂಟು ಪರ್ಸೆಂಟು ಮನೆಗೆಲ್ಲ ಎಲೆಕ್ಟ್ರಿಫಿಕೇಷನ್ ಆಗಿದೆ ಅಂತ ಇದೆ. ಈ ಎಲೆಕ್ಟ್ರಿಫಿಕೇಷನ್ ಆದವರಿಗೆ ಮೀಟ್ರ್ ಉಪಯೋಗಿಸುವಾಗ ಪ್ರತಿ ತಿಂಗಳು ಬಿಲ್ಲಿಂಗ್ ಮಾಡಬೇಕಾಗ್ತದೆ. ಆ ಬಿಲ್ಲಿಂಗ್ ಮಾಡೋರ ಹತ್ರ ನಾವು ಒಂದು ಹೊಸ ಆ್ಯಪ್ ಕ್ರಿಯೇಟ್ ಮಾಡಿ ಕೊಟ್ಬಿಟ್ಟು, ನೀವು ಹೋದಲ್ಲಿ ಜಿಯೋ ಟ್ಯಾಗ್ ಮಾಡಿ ಅಂತ ಇನ್ಸ್ಟ್ರಕ್ಷನ್ಸ್ ಕೊಟ್ವಿ. ಅದರಿಂದ ಅವರು ನಿಮ್ಮ ಮನೆಗೆ ಬಂದರೆ ನಿಮ್ಮ ಮನೆ ಹತ್ರ ಒಂದು ಜಿಯೋ ಟ್ಯಾಗ್ ಮಾಡ್ತಾರೆ, ಅಂದರೆ ಕೋಆರ್ಡಿನೇಟ್ ಡೆವಲಪ್ ಮಾಡ್ತಾರೆ. ಆ ಕೋಆರ್ಡಿನೇಟು ನಮ್ಮ ಸಿಸ್ಟಮ್ನಲ್ಲಿ ರಿಜಿಸ್ಟರ್ ಆಗ್ತದೆ ಇಲೆಕ್ಟ್ರಾನಿಕಲ್ಲಿ. ಅದಕ್ಕೆ ನಾವು ಒಂದು ಯುನಿಕ್ ನಂಬರ್ ಕೊಡ್ತೀವಿ. ಹೀಗಾಗಿ ನಿಮ್ಮ ಮನೆ is Being recognized by that unique number, U U H I D, unique housing I D ಅಂತ ಹೇಳಿ ಸ್ಟಿಕ್ಕರ್ ಮೇಲೆ ಬರೆದಿದೆ, ನೀವು ನೋಡಿರ್ಬೋದು. ಆ ನಂಬರು ನಾವು ಜನ್ರೇಟ್ ಮಾಡಿ ನಮ್ಮ ಸಿಸ್ಟಮ್ನಲ್ಲಿ ರೆಕಾರ್ಡ್ ಆಗಿದೆ. ಈ ನಂಬರ್ಗಳನ್ನು ಇವತ್ತಿಗೆ ನಿನ್ನೆ ಸಾಯಂಕಾಲದವರೆಗೆ ಎರಡು ಕೋಟಿ ಮನೆಗಳನ್ನು ನಾವು ಐಡೆಂಟಿಫೈ ಮಾಡಿ ಇಂಥವ್ರ ಮನೆ ಇಂಥಲ್ಲಿದೆ ಅಂತ ಹೇಳಿ ನಮ್ಮಲ್ಲಿ ರೆಕಾರ್ಡ್ ಆಗಿದೆ. It is based on the billing, meter billings ಇವ್ರು ಏನು ಮಾಡಿದ್ದಾರೆ, ಕೋಆರ್ಡಿನೇಟ್ ರೆಡಿ ಮಾಡಿದ್ದಾರೆ, ಅದರ ಪ್ರಕಾರ ಎರಡು ಕೋಟಿ ಆಗಿದೆ. ಇನ್ನೂ ಹೆಚ್ಚಾಗ್ಬೋದು. ಕೆಲವು ಒಂದು ಮನೆಯಲ್ಲಿ ಮೂರ್ನಾಲ್ಕು ಮೀಟರ್ಗಳು ಇರ್ಬೋದು. ಅವನ್ನೆಲ್ಲ ನಾವು ಬ್ಯಾಕ್ ಎಂಡ್ನಲ್ಲಿ ಅನಲೈಸ್ ಮಾಡಿ ಯಾವ ಕುಟುಂಬ ಎಲ್ಲಿದೆ ಅಂತೇಳಿ ನಾವು ಫಸ್ಟ್ ರೆಕಾರ್ಡ್ ಮಾಡ್ತೀವಿ. ಇಲೆಕ್ಟ್ರಿಫಿಕೇಷನ್ ಇಲ್ದಿದ್ದೇನೆ ಗುಡ್ ಗಾರ್ಡ್ನಲ್ಲಿ ಕೆಲವು ಕರೆಂಟು ಸೌಲಭ್ಯ ಇರದೇ ಇರ್ಬೋದು, ಅಥವಾ ಸ್ಲಮ್ನಲ್ಲಿ ಒಂದೇ ಮೀಟ್ರ್ ಇರ್ಬೋದು. ಅವಕ್ಕೆಲ್ಲ ನಾವು ಸೆಕೆಂಡ್ರಿ ಸೋರ್ಸ್ ಅಂತ ಇರ್ತದೆ, ಅದರಿಂದ ನಾವು ಜನ್ರೇಟ್ ಮಾಡಿ ಐಡೆಂಟಿಫೈ ಮಾಡಿದ್ದೀವಿ. ಸೊ ನಿನ್ನೆ ಸಾಯಂಕಾಲದವರೆಗೂ ನಮಗೆ ಎರಡು ಕೋಟಿ ಮನೆಗಳನ್ನು ಐಡೆಂಟಿಫೈ ಮಾಡಲಿಕ್ಕಾಗಿದೆ. ಏಳು ಕೋಟಿ ಜನಸಂಖ್ಯೆಗೆ ಎರಡು ಕೋಟಿ ಅಂದಾಜು ಮನೆ ಇದೆ ಅಂತ, ಸ್ವಲ್ಪ ಹೆಚ್ಚಾಗ್ಬೋದು. ನಮ್ಮ ಎಸ್ಟಿಮೇಟ್ ಪ್ರಕಾರ ಎರಡು ಕೋಟಿ ಹತ್ತು ಲಕ್ಷನೋ ಏನೋ ಇದೆ. ಅದನ್ನು ಈಗ ಎರಡು ಮೂರು ದಿವಸದಲ್ಲಿ ಮುಗಿಸ್ತಾರೆ ಕೆ ಇ ಬಿ ಅವರು. ಒಂದು ಸರಿ ನಮಗೆ ಆ ಕೋಆರ್ಡಿನೇಟ್ ಬಂದಮೇಲೆ ನಮ್ಮ ಸಿಸ್ಟಮ್ನಲ್ಲಿ ನಾವು ಅದನ್ನು ಮ್ಯಾಪಿಂಗ್ ಮಾಡ್ತೀವಿ, ಬ್ಲಾಕ್ಸ್ ಕ್ರಿಯೇಟ್ ಮಾಡ್ತೀವಿ. ಆ ಬ್ಲಾಕ್ಸನ್ನು ನೂರ ಐವತ್ತು ಎನ್ಯುಮರೇಟ್ರಿಗೆ ಒಂದೊಂದು ಬ್ಲಾಕ್ ಕ್ರಿಯೇಟ್ ಮಾಡಿ ಅವರಿಗೆ ಕಳಿಸ್ಕೊಡ್ತೀವಿ. ಅವರದ್ದು ಅವರ ಹ್ಯಾಂಡ್ ಹೆಲ್ಡ್ ಡಿವೈಸ್ನಲ್ಲಿ ಇರ್ತದೆ. ಅದು ನೀವು ಲೊಕೇಶನ್ ಹೇಗೆ ಫೈಂಡ್ ಮಾಡ್ತೀರಲ್ಲ, ಅದೇ ಥರ ಅದು ನಿಮ್ಮ ಮನೆಗೆ ಕಳಿಸ್ಕೊಡ್ತದೆ. ಇಂಥ U H I D number ಇದ್ದವನು ಇಲ್ಲಿದ್ದಾನೆ, ನೀವು ಅಲ್ಲಿ ಹೋಗಿ ಅಂತ ಗೈಡ್ ಮಾಡ್ತದೆ. ಅಲ್ಲಿ ಹೋದ್ಮೇಲೆ ಅವನು ಆ ಸ್ಟಿಕ್ಕರ್ನಲ್ಲಿ ನಂಬರ್ ನೋಡಿ ಅದು ಟ್ಯಾಲಿ ಆದಮೇಲೆ ಸರ್ವೆ ಮಾಡ್ತಾನೆ. ಸರ್ವೆ ಮುಗಿದ ಮೇಲೆ ಇನ್ನೊಂದು ಅದು ಮತ್ತೆ ರೆಕಾರ್ಡ್ ಆಗ್ತದೆ ನಮ್ಮ ಸಿಸ್ಟಮ್ನಲ್ಲಿ. ಭಾಳಷ್ಟು ಅಲಿಗೇಷನ್ ಇತ್ತು, ಅವ್ರ ಮನೇಲಿ ಕೂತ್ಕೊಂಡು ಮಾಡಿದರು ಅಥವಾ ಬರಲೇ ಇಲ್ಲ, ಸರಿಯಾಗಿ ಮಾಡಿಲ್ಲ, ಹಾಗೆ ಹೀಗೆ ಅಂತ. ಅವನ್ನೆಲ್ಲ ಅವಾಯ್ಡ್ ಮಾಡಲಿಕ್ಕೆ ಹಂಡ್ರೆಡ್ ಪರ್ಸೆಂಟ್ ಸರ್ವೆ ಆಗಬೇಕಂತ ಹೇಳಿ ನಾವು ಈ ಸಿಸ್ಟಮನ್ನು ಅಡಾಪ್ಟ್ ಮಾಡಿದ್ದೀವಿ. ಸರ್ವೆ ಆದಮೇಲೆ ಅವನಿಗೆ ಇನ್ನೊಂದು ಯುನೀಕ್ ನಂಬರ್ ಸಿಗ್ತದೆ, ಅದನ್ನು ಕೆಳಗಡೆ ಈಗ ಖಾಲಿ ಇರೋದ್ರಲ್ಲಿ ಬರೀತಾರೆ. ಆ ಪ್ರಕಾರ ನಮ್ಮಲ್ಲಿ ಸರ್ವೆ ಕಂಪ್ಲೀಟ್ ಆಗಿದೆ ಅಂತ. ಕೆಲವು ಜನ ಈಗಾಗಲೇ ಅದು ಗೊತ್ತಾಗಲಿಲ್ಲ ಅಂತ ಹೇಳಿ ಕಿತ್ತಾಕಿರ್ಬೋದು, ಎಲ್ಲಾದರೂ ಬಿಸಾಕಿರ್ಬೋದು. ಅವರಿಗೂ ಅದರಿಂದನೂ ಏನು ನಮಗೆ ತೊಂದರೆ ಆಗೋದಿಲ್ಲ, ಯಾಕಂದರೆ ನಮ್ಮ ಸಿಸ್ಟಮ್ನಲ್ಲಿ ಇದೆ ಅದು. ಆ ಸರ್ವೇಯರ್ ಹೋಗುವಾಗ ಬೇಗ ಆ ಮನೆಗೆ ರೀಚ್ ಆಗಲಿಕ್ಕೆ ಮಾತ್ರ ಆ ಸ್ಟಿಕ್ಕರ್ ಅನುಕೂಲತೆ ಇದೆ. ಅದನ್ನು ಬರೀಲಿಕ್ಕೆ ನಾವು ಎಕ್ಸ್ಟ್ರಾ ಅವರಿಗೆ ಸ್ಟಿಕ್ಕರು ಕೊಟ್ಟಿದ್ದೀವಿ, ಇಲ್ಲದಿದ್ದರೆ ಹೋಗಿ ಮತ್ತೆ ಅಂಟಿಸಿ ಎರಡು ನಂಬರ್ ಬರೀರಿ ಅಂತ. ಬಟ್ ಅವರಿಗೆ ನಾವು ನಮ್ಮ ಆ್ಯಪ್ನಲ್ಲಿ ಗೈಡ್ ಮಾಡ್ತಾರೆ, ಇಂಥ ಮನೆಗೆ ಇಲ್ಲಿದೆ, ಇಲ್ಲಿ ಹೋಗಬೇಕು ಅಂತ, ಆ ಕೋಆರ್ಡಿನೇಟ್ ಪ್ರಕಾರ.
ಈ ಪರಿಯಿಂದ ನಾವು ಎಲ್ಲ ಎರಡು ಕೋಟಿ ಜನರನ್ನು ತಲುಪಬೇಕು ಅಂತ ತೀರ್ಮಾನ ಮಾಡಿ ಆ ಹೊಸ ಆ್ಯಪ್ನಿಂದ ಹೌಸ್ ಲಿಸ್ಟಿಂಗ್ ಮಾಡಿದ್ದೀವಿ. ಆದ ಕಾರಣ ಇದು ಸ್ಟಿಕ್ಕರು ಏನು ಅಂತ ತಿಳಿಯೋ ಅವಶ್ಯಕತೆ ಇರಲಿಲ್ಲ. ಯಾಕಂದರೆ ಮನೆಯವ್ರು ಏನೂ ಮಾಡೋದಿರಲಿಲ್ಲ. ಅದು ಯಾರು ಮೀಟ್ರ್ ಮಾಡ್ತಾರೆ ಅವ್ರಿಗೆ ಗೊತ್ತಿದೆ ಯಾರ ಮನೆ ಏನು, ಎಷ್ಟು ಆರ್ ಆರ್ ನಂಬರ್ ಇದೆ ಅಂತ. ಪ್ರತಿ ತಿಂಗಳು ಅದೇ ಕೆಲಸ ಮಾಡೋದು ಅವರು. ಸೊ ಅವ್ರಿಗೆ ನಾವು ಸ್ಟಿಕ್ಕರ್ ಕೊಟ್ಟು ನೀವು ಅಂಟಿಸಿ ಬನ್ನಿ ಅಂತ ಹೇಳಿದ್ದೀವಿ. ಅದು ಸರ್ವೆ ಅಲ್ಲ, ಅವ್ರು ಏನೂ ಸರ್ವೆ ಮಾಡಿಲ್ಲ. ಅದು ಐಡೆಂಟಿಫಿಕೇಷನ್ ಆಫ್ the house, ಇಂಥ ಮನೆಯಲ್ಲಿ ಇಂಥ ಕುಟುಂಬ ಇದೆ ಅಂತ ಹೇಳಿ ನಮಗೆ ಇನ್ಫಾರ್ಮೇಷನ್ ಕೊಡಲಿಕ್ಕೆ ಅದನ್ನು ಹೌಸ್ ಲಿಸ್ಟಿಂಗ್ ಮಾಡಿದ್ದಾರೆ. ಸೊ ಆ ಸ್ಟಿಕ್ಕರ್ನಿಂದ ಭಾಳ ಯಾರೂ ಡಿಸ್ಟರ್ಬ್ ಆಗುವ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ಅದು ಈಗಾಗಲೇ ಕಳೆದೋಗಿದ್ದರೆ, ಡಿಸ್ಟ್ರಾಯ್ ಆಗಿದ್ದರೆ, ನಾವು ಒಂದು ಹೆಲ್ಪ್ಲೈನ್ ಇದೆ, ಅದಕ್ಕೆ ಅಪ್ರೋಚ್ ಮಾಡಿದರೆ ನಾವು ಹೊಸ್ತು ಜನ್ರೇಟ್ ಮಾಡಿ ಕಳಿಸ್ಕೊಡ್ತೇವೆ. ಅದು ನಮ್ಮ ಅನುಕೂಲಕ್ಕೆ. ಅದು ಇಲ್ದಿದ್ರೂ ನಮ್ಮ ಸರ್ವೇಯರು ತಮ್ಮ ಮನೆಗೆ ತಲುಪಿ ಸರ್ವೆ ಮಾಡೇ ಮಾಡ್ತಾರೆ.